ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಎಂದಿನಂತೆ ಈ ದಿನ ಕೂಡ ಇನ್ನೊಂದು ಹೊಸ ವಿಚಾರವನ್ನು ತಂದಿದ್ದೇನೆ. ಹೊಸ ವಿಚಾರ ಅಂತಂದರೆ ಎಲ್ಲರಿಗೂ ಹಳೆಯ ವಿಚಾರವೇ, ಜ್ಯೋತಿಷದಲ್ಲಿ ಹೊಸದಾಗಿ ಯಾವ ರೀತಿ ನೋಡ್ಬೋದು ಅನ್ನೋದ್ರ ಬಗ್ಗೆ ಅಷ್ಟೇ ನನ್ನ ಹೇಳಿಕೆ. Litigetion ಅನ್ನೋದರ ಬಗ್ಗೆ, ಅಂದರೆ ವ್ಯಾಜ್ಯಗಳು. ಅದಕ್ಕೂ ಮೊದಲು ಈವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ಕೂಡ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇನ್ನೊಂದು ಅನೌನ್ಸ್ಮೆಂಟು, ನಾನು ಈ ಹಿಂದೆ ಹೇಳಿದ್ದೆ, ನನ್ನಿಂದ ಕಲಿಸೋದಕ್ಕೆ ಸಮಯ ಇಲ್ಲ, ಹಾಗಾಗಿ ನಕ್ಷತ್ರ ನಾಡಿ ಮುಖಾಂತರ ಶ್ರೀ ಡಾಕ್ಟರ್ ದಿನೇಶ್ ಗುರೂಜಿಯವರು ಕಲಿಸ್ಕೊಡ್ತಾರೆ. ಯೂಟ್ಯೂಬ್ನಲ್ಲಿ ನಕ್ಷತ್ರ ನಾಡಿ ಅಂತ ಹೊಡೆದ್ರೆ ಅವ್ರದ್ದೆಲ್ಲ ವಿಳಾಸಗಳು ಸಿಗುತ್ತೆ, ಫೋನ್ ನಂಬರ್ ಸಿಗುತ್ತೆ. ಕಾಂಟ್ಯಾಕ್ಟ್ ಮಾಡಿ ಅವರಿಂದ ನೀವು ಕಲ್ತ್ಕೊಳ್ಳೋದು ಉತ್ತಮ ಅನ್ನೋದು ನನ್ನ ಭಾವನೆ. ಈಗ Litigetion ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಪ್ರತಿಯೊಬ್ಬರಲ್ಲೂ ಈ ವ್ಯಾಜ್ಯಗಳು ಜೀವನದಲ್ಲಿ ನಡೆದೇ ನಡೆಯುತ್ತೆ. ಆದರೆ ಜಾತಕದ ಮುಖಾಂತರ ಈ ವ್ಯಾಜ್ಯಗಳು ಹೇಗೆ ಉದ್ಭವ ಆಗುತ್ತೆ, ಯಾವ ಥರ ಬರುತ್ತೆ, ಯಾವ ಥರದ ವ್ಯಾಜ್ಯಗಳು ಉಂಟಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ದಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ವ್ಯಾಜ್ಯಗಳು ಅನ್ನುವಂಥದ್ದು ಅದಕ್ಕೆ ಮುಖ್ಯವಾದಂತಹ ಮನೆ ಆರು. ವ್ಯಾಜ್ಯಗಳಿಗೆ ಆರನೇ ಮನೆ ಕಾರಣ ಆಗಿರುತ್ತೆ, ಕಾರಕತ್ವವನ್ನು ಹೊಂದಿರುತ್ತೆ. ಈ ಆರಕ್ಕೆ ಎಂಟು ಮತ್ತು ಹನ್ನೆರಡನೇ ಮನೆಗಳು ಸೇರ್ಕೊಂಡಾಗ ಈ ವ್ಯಾಜ್ಯಗಳನ್ನು ಹೆಚ್ಚು ಮಾಡುತ್ತವೆ, ಆ ವ್ಯಕ್ತಿಗೆ ಅನಾನುಕೂಲತೆಗಳನ್ನು ತಂದುಕೊಡುತ್ತೆ. ವ್ಯಾಜ್ಯಗಳ ಮನೆ ಆರು, ಆ ಆರಕ್ಕೆ ಎಂಟು ಮತ್ತು ಹನ್ನೆರಡನೇ ಮನೆಗಳು ಸೇರಿಕೊಂಡಾಗ, ಅಂದರೆ ದಶಾಭುಕ್ತಿಗಳಲ್ಲಿ ಈ ಮನೆಗಳು ಪ್ರತಿನಿಧಿಸುತ್ತಿದ್ದಾಗ ಆಗ ಆ ಮನುಷ್ಯನಿಗೆ ತೊಂದರೆ ತಾಪತ್ರಯಗಳು ಹೆಚ್ಚು. ಇದೇ ಆರನೇ ಮನೆಗೆ ಇದೇ ಆರನೇ ಮನೆಗೆ ಒಂಬತ್ತು, ಹತ್ತು, ಹನ್ನೊಂದನೇ ಮನೆಯ ಸಂಬಂಧ ಏನಾದರೂ ಸಿಕ್ಕಲ್ಲಿ ವ್ಯಾಜ್ಯಗಳಿಂದ ಬಿಡುಗಡೆಯಾಗುತ್ತೆ, ವ್ಯಾಜ್ಯಗಳಿಂದ ಮುಕ್ತಿಯಾಗುತ್ತೆ. ಐದು ಆರು ಎಂಟು ಕೂಡ, ಐದು ಆರು ಎಂಟು ಹನ್ನೆರಡು ಕೂಡ ಕೆಟ್ಟ ಮನೆಗಳೇ ಆಗುತ್ತವೆ. ಆದರೆ ಹನ್ನೊಂದನೇ ಮನೆ ಏನಾದರೂ ದಶಾಭುಕ್ತಿಗಳಲ್ಲಿ ಬಂದಿದ್ದಾಗ ಅವರಿಗೆ ವ್ಯಾಜ್ಯಗಳಲ್ಲಿ ಜಯ ದೊರಕುತ್ತೆ. ಇದು ಚಿಕ್ಕದಾಗಿ ತಿಳಿದುಕೊಳ್ಳುವಂಥ ವ್ಯಾಜ್ಯಗಳ ಬಗ್ಗೆ, ಹೇಗೆ ವ್ಯಾಜ್ಯಗಳು ಯಾವ ಕಡೆ ಯಾವ ಭಾಗದಿಂದ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ. ಅಂದರೆ ವ್ಯಾಜ್ಯಗಳಿಗೆ ನೀವು ನೋಡಬೇಕಾದಂತಹ ಮುಖ್ಯ ಭಾವ ಆರು. ಆ ವ್ಯಾಜ್ಯ ಹೆಚ್ಚಾಗುತ್ತೆ ಅಥವಾ ಕಡಿಮೆ ಆಗುತ್ತೆ ಅನ್ನೋದಂತ ನೋಡೋದಕ್ಕೆ ಹೆಚ್ಚಾಗಲಿಕ್ಕೆ ಎಂಟು ಮತ್ತು ಹನ್ನೆರಡು ಜೊತೆಯಾದಾಗ ದಶಾಭುಕ್ತಿಗಳಲ್ಲಿ ದಶಾಭುಕ್ತಿಗಳಲ್ಲಿ ಆ ಮನೆಗಳು ನಡೀತಾ ಇಲ್ಲ ಅಂತಂದರೆ ನೀವು ತಲೆ ಕೆಡಿಸಿಕೊಳ್ಳುವಂತಹ ಅಗತ್ಯ ಇರೋದಿಲ್ಲ, ವ್ಯಾಜ್ಯಗಳು ಸಂಭವಿಸೋದಿಲ್ಲ. ಅದೇ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಈ ಆರು ಎಂಟು ಹನ್ನೆರಡನೇ ಮನೆಗಳು ನಡೀತಾ ಇರುವಾಗ ವ್ಯಾಜ್ಯಗಳು ಅನಾನುಕೂಲತೆಗಳನ್ನು ಕೊಡುತ್ತೆ. ಈ ವ್ಯಾಜ್ಯಗಳು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕಾಣಿಸ್ಕೊಳ್ಬಹುದು. ನಾನೀಗ ನಾನು ಈ ದಿನ ನಿಮಗೆ ಹೇಳುವಂಥ ವಿಚಾರನೇ ಇವತ್ತಿನ ಈ ಗುಟ್ಟು. ಯಾರ್ಯಾರಿಗೆ ಯಾವ್ಯಾವ ರೀತಿಯ ವ್ಯಾಜ್ಯಗಳು ಅಥವಾ Litigetion ಬರುತ್ತೆ ಅನ್ನೋದನ್ನು ನೀವು ಇದನ್ನು ತಿಳ್ಕೊಂಡಾಗ ಈ ಸಮಸ್ಯೆಗಳನ್ನು ಬಿಡಿಸ್ಲಿಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಪ್ರತಿ ಜಾತಕದಲ್ಲಿನ ಉಪನಕ್ಷತ್ರಾಧಿಪತಿಗಳನ್ನು ನೀವು ಹುಡುಕಬೇಕಾಗಿದೆ. ಉಪನಕ್ಷತ್ರಾಧಿಪತಿಗಳು ಅಂತಂದರೆ ಒಂದು ಗ್ರಹ, ಆ ಗ್ರಹದ ನಕ್ಷತ್ರಾಧಿಪತಿ, ನಂತರ ಅದರ ಉಪನಕ್ಷತ್ರಾಧಿಪತಿ, ಸಬ್ಲಾರ್ಡ್ ಅಂತ ಕರೀತಾರೆ. ಈ ಸಬ್ಲಾರ್ಡ್ ಮುಖಾಂತರ ಯಾವ ರೀತಿಯ ವ್ಯಾಜ್ಯಗಳು ಆ ವ್ಯಕ್ತಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ದಿನ ವಿವರಣೆಯನ್ನು ಕೊಡ್ತೀನಿ. ಈಗ ಹನ್ನೆರಡು ಮನೆಗಳು ಜಾತಕದಲ್ಲಿರುವಂಥದ್ದು ಹನ್ನೆರಡು ಮನೆಗಳು. ಕೆಲವು ಮನೆ ಕೆಲವು ಮನೆಗಳಲ್ಲಿ ಗ್ರಹಗಳು ಇರುತ್ತೆ, ಇನ್ನು ಕೆಲವು ಮನೆಗಳಲ್ಲಿ ಇರೋದಿಲ್ಲ. ಅದರ ಅವಶ್ಯಕತೆ ಇಲ್ಲ ನಿಮಗೆ. ಆದರೆ ಜಾತಕದಲ್ಲಿ ಹನ್ನೆರಡು ಮನೆಗಳಿಗೂ ಕೂಡ ಗ್ರಹ ಇರುತ್ತೆ, ಗ್ರಹ ನಕ್ಷತ್ರ ಇರುತ್ತೆ, ನಕ್ಷತ್ರದ ಉಪನಕ್ಷತ್ರಾಧಿಪತಿ ಕೂಡ ಇರುತ್ತೆ. ಅದನ್ನು ನೀವು ಗಮನಿಸಬೇಕು. ಹಿಂದೆ ನಕ್ಷತ್ರಾಧಿಪತಿ ಉಪನಕ್ಷತ್ರಾಧಿಪತಿಗಳನ್ನು ಯಾವ ರೀತಿ ನೋಡಬೇಕು ಅನ್ನೋದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದೆ. ಅದನ್ನು ಮತ್ತೆ ನಾನಿಲ್ಲಿ ವಿವರಿಸೋದಿಲ್ಲ. ಬೇಕಿದ್ದಲ್ಲಿ ಹಿಂದಿನ ವಿಡಿಯೋಗಳನ್ನು ನೋಡಿದರೆ ನಿಮ್ಮ ಗಮನಕ್ಕೆ ಅದು ಬರುತ್ತೆ. ಈಗ ನಾನು ಹೇಳ್ತಾ ಇರೋದು ನೋಡಿ, ಒಂದನೇ ಮನೆಯ ಉಪನಕ್ಷತ್ರಾಧಿಪತಿ ಆರು ಎಂಟು ಹನ್ನೆರಡಕ್ಕೇನಾದರೂ ಸಂಬಂಧ ಬಂದಿದ್ದರೆ ತನ್ನದೇ ಸ್ವಂತ ಕಾರಣಗಳಿಗಾಗಿ ವ್ಯಾಜ್ಯಗಳು ಸಂಭವಿಸುತ್ತವೆ. ಈ ಅಕ್ಷರಗಳು ಚಿಕ್ಕದಾಗಿದ್ದರೆ ನಾನು ಈಗ ಹೇಳುವುದನ್ನು ಇನ್ನೊಮ್ಮೆ ಮತ್ತೊಮ್ಮೆ ಕೇಳಿದರೆ ಆ ವಿವರಣೆ ನಿಮಗೆ ಅರ್ಥ ಆಗುತ್ತೆ. ಒಂದನೇ ಭಾವದ ಉಪನಕ್ಷತ್ರಾಧಿಪತಿ ಆರು ಎಂಟು ಹನ್ನೆರಡಕ್ಕೆ ಸಂಬಂಧಿತರಾಗಿದ್ದರೆ, ಸಂಬಂಧ ಹೊಂದಿದ್ದಲ್ಲಿ ತನ್ನದೇ ಆದ ಸ್ವಂತ ಕಾರಣಗಳಿಗಾಗಿ ಅವರಿಗೆ ವ್ಯಾಜ್ಯಗಳು ಅಥವಾ Litigetion ಆರಂಭ ಆಗುತ್ತೆ. ಅದೇ ಎರಡನೇ ಭಾವದ ಉಪನಕ್ಷತ್ರಾಧಿಪತಿ ಆರು ಎಂಟು ಹನ್ನೆರಡಕ್ಕೆ ಕ ಸಂಬಂಧ ಹೊಂದಿದ್ರೆ ಹಣದ ವಿವಾದ ಆಗುತ್ತೆ, ಕೌಟುಂಬಿಕ ವಿವಾದ ಬರುತ್ತೆ, ಮಾತಿನ ಆಂತರಿಕ ಹಗ್ಗ ಜಗ್ಗಾಟದಿಂದ ವಿವಾದಗಳು ಉಂಟಾಗುತ್ತವೆ. ಒಬ್ಬರ ಮಾತು ಇನ್ನೊಬ್ಬರಿಗೆ ಹಿಡಿಸೋದಿಲ್ಲ, ಹಣದ ವಿಚಾರ ಇರುತ್ತೆ, ಕೌಟುಂಬಿಕ ಸಮಸ್ಯೆಗಳು ಇರುತ್ತವೆ, ಇದರ ಮೂಲಕ ವಿವಾದಗಳು ಉಂಟಾಗುತ್ತೆ. ಮೂರನೇ ಉಪನಕ್ಷತ್ರ ಮೂರನೇ ಭಾವದ ಉಪನಕ್ಷತ್ರಾಧಿಪತಿ ಏನಾದರೂ ಆರು ಎಂಟು ಹನ್ನೆರಡಕ್ಕೆ ಸಂಬಂಧಿತರಾದರೆ ಕಡತಗಳಲ್ಲಿ ಫೋರ್ಜರಿ ಮಾಡುವಂಥದ್ದು, ನಕಲಿ ಸಹಿ ನಕಲಿ ಸಹಿಗಳನ್ನು ಮಾಡೋದರ ಮುಖಾಂತರ, ಸುಳ್ಳು ಹೇಳುವುದರ ಮುಖಾಂತರ, ಭಿನ್ನಾಭಿಪ್ರಾಯಗಳು ಬರುವಂತಹದ್ರ ಮುಖಾಂತರ, ಒಡ ಹುಟ್ಟಿದವರ ಕಾದಾಟ ಇಂಥವುಗಳಿಂದ ಮತ್ತು ಕಮ್ಯುನಿಕೇಷನ್ ಒಡನಾಟಗಳು ಸರಿಯಿಲ್ಲದ ಕಾರಣ ಆ ಕಾರಣಕ್ಕೆ ವ್ಯಾಜ್ಯಗಳು ಸಂಭವಿಸುತ್ತವೆ. ಇನ್ನು ನಾಲ್ಕನೇ ಭಾವದ ಉಪನಕ್ಷತ್ರಾಧಿಪತಿ ಏನಾದರೂ ಆರು ಎಂಟು ಹನ್ನೆರಡಕ್ಕೆ ಸಂಬಂಧಿಸಿದ್ದೇ ಆದಲ್ಲಿ ಆಸ್ತಿ ವಿವಾದ ಆಗುತ್ತೆ. ಆಸ್ತಿ ಹಂಚಿಕೆಯಲ್ಲಿ ವಿವಾದ, ಅದು ಕೋರ್ಟ್ ತನಕನೂ ಹೋಗಬಹುದು. ವಾಹನದ ವಿಚಾರದಲ್ಲಿ ತಗಾದೆಗಳು ಬರುತ್ತೆ, ವಸ್ತುಗಳ ಉತ್ಪಾದನಾ ವಿವಾದಗಳು ಬರುತ್ತೆ, ಕೈಗಾರಿಕಾ ವಿವಾದ ಕೂಡ ನಾಲ್ಕನೇ ಭಾವದ ಉಪನಕ್ಷತ್ರಾಧಿಪತಿಯಿಂದ ಬರುತ್ತೆ. ತಾಯಿ ತಾಯಿ ಸಮಾನರೊಂದಿಗೆ ಜಗಳ ಮತ್ತಿತರೆ ವಿವಾದಗಳುಂಟಾಗುತ್ತೆ. ಕಳ್ಳತನ ಆದರೂ ಕೂಡ ನಾಲ್ಕನೇ ಮನೆಯ ಉಪನಕ್ಷತ್ರಾಧಿಪತಿ ಆರು ಎಂಟು ಹನ್ನೆರಡಕ್ಕೆ ಸಂಬಂಧಿಸಿದ್ದಾಗಿರುತ್ತೆ. ಇನ್ನು ಐದನೇ ಭಾವದ ಉಪನಕ್ಷತ್ರಾಧಿಪತಿ ಐದನೇ ಭಾವದ ಉಪನಕ್ಷತ್ರಾಧಿಪತಿಯಿಂದ ಲಾಟ್ರಿ, ರೇಸು, ಜೂಜು, ಶೇರ್ಗಳಲ್ಲಿ ಮೋಸದಿಂದ ವಿವಾದಗಳು ಉಂಟಾಗುತ್ತೆ. ಅಲಂಕಾರಿಕ ಸಾಮಗ್ರಿಗಳಿಂದ ತೊಂದರೆ ಉಂಟಾಗುತ್ತೆ. ಮಕ್ಕಳಿಂದ ತೊಂದರೆ, ಆಟ, ಓಟ, ಸ್ಪರ್ಧೆ, ಸಿನಿಮಾ, ಕಲೆ ಇವುಗಳ ಮುಖಾಂತರ ಇವುಗಳಿಂದ ವ್ಯಾಜ್ಯಗಳು, ವಿವಾದಗಳು ಉಂಟಾಗುತ್ತೆ. ಇನ್ನು ಆರನೇ ಭಾವದ ಉಪನಕ್ಷತ್ರಾಧಿಪತಿ ಆರನೇ ಭಾವದ ಉಪನಕ್ಷತ್ರ ನಕ್ಷತ್ರಾಧಿಪತಿಯಿಂದ ಉಂಟಾಗುವ ತೊಂದರೆಗಳು ಅಂದರೆ ಕೆಲಸಗಾರರಿಂದ ತೊಂದರೆಗಳು ಉಂಟಾಗುತ್ತೆ. ಅಂದರೆ ತನ್ನ ತಮ್ಮ ಕೈ ಕೆಳಗೆ ಮಾಡುವ ಕೆಲಸಗಾರರಲ್ಲಿ ವಿವಾದಗಳು ಉಂಟಾಗಿ ಕೋರ್ಟ್ ಮೆಟ್ಟಿಲು ಏರಬೇಕಾಗುತ್ತೆ. ಸಹಾಯಕರು, ಶತ್ರುಗಳು, ಕಳ್ಳತನ, ಕೆಲಸದ ಸ್ಥಳದಲ್ಲಿ ವ್ಯತ್ಯಾಸಗಳು ಬರುವಂತಹ ಸಾಧ್ಯತೆ ಇದೆ. ಇನ್ನು ಏಳನೇ ಭಾವದ ಉಪನಕ್ಷತ್ರಾಧಿಪತಿ ಹೆಂಗಸರಿಂದ ಹೆಂಗಸರಿಂದ ತೊಂದರೆಗಳು ಬರುತ್ತವೆ. ವಿಧ ವಿಧವಾದಂತಹ ಕಾರಣಗಳನ್ನು ನೀಡಿ ಕೋರ್ಟ್ಗೆ ಅಲೆದಾಡುವಂತಹ ಸಂಭವ ಇದೆ. ಹಾಗೆ ವ್ಯವಹಾರಗಳಿಂದ ತೊಂದರೆ ಆಗುತ್ತೆ, ವೇಶ್ಯಾವಾಟಿಕೆಯಿಂದ ತೊಂದರೆಗಳು ಬರುತ್ತೆ, ಪಾಲುದಾರಿಕೆಯಿಂದ ತೊಂದರೆಗಳು, ವಿವಾದಗಳು ಉಂಟಾಗುತ್ತೆ. ಇನ್ನು ಎಂಟನೇ ಭಾವದ ಉಪನಕ್ಷತ್ರಾಧಿಪತಿ ಆರು ಎಂಟು ಹನ್ನೆರಡಕ್ಕೆ ಸಂಬಂಧಿಸಿದ್ದೇ ಆದಲ್ಲಿ ಹಣದ ಹಂಚಿಕೆಯಲ್ಲಿ ವಿವಾದಗಳು ಉಂಟಾಗುತ್ತವೆ. ಪಾಲು ಹಂಚ್ ಪಾಲು ಮಾಡಿಕೊಳ್ಳುವಂಥದ್ದು ಹಣದ ಹಂಚಿಕೆಯಲ್ಲಿ ತೊಂದರೆ ಉಂಟು, ವಿವಾದಗಳು ಬರುತ್ತೆ. ಆಸ್ತಿ ಪಾಸ್ತಿಗಳಿಂದ ವಿವಾದಗಳು ಉಂಟಾಗುತ್ತವೆ, ಬಹುಮಾನಗಳಿಂದ ವಿವಾದಗಳು ಬರುತ್ತವೆ, ವ್ಯಭಿಚಾರದಿಂದ ವಿವಾದಗಳು ಉಂಟಾಗುತ್ತವೆ, ಅತ್ಯಾಚಾರದಿಂದ ವಿವಾದಗಳು ಬರುತ್ತವೆ, ಆಕ್ರಮಣಕಾರರಿಂದ ವಿವಾದಗಳು ಉಂಟಾಗುತ್ತವೆ. ಇದು ಎಂಟನೇ ಭಾವದ ಉಪನಕ್ಷತ್ರಾಧಿಪತಿಯಿಂದ ಆಗುವಂಥದ್ದು. ಇನ್ನು ಒಂಬತ್ತನೇ ಭಾವದ ಉಪನಕ್ಷತ್ರಾಧಿಪತಿ ತಂದೆ ಕಡೆಯಿಂದ, ರಫ್ತು ವ್ಯಾಪಾರದಿಂದ, ಧರ್ಮದ ಕಾರಣದಿಂದ, ಧರ್ಮದಲ್ಲಿ ದ್ರೋಹ ಆಗ್ಬೋದು, ವಂಚನೆ ಆಗ್ಬೋದು, ಮೋಸ ಆಗ್ಬೋದು, ಅಥವಾ ಇನ್ಯಾರೋ ಧರ್ಮ ಧ ಧರ್ಮಿಗಳು ಇವರು ಅಧರ್ಮಿ ಎಂದು ತೀರ್ಮಾನಿಸಿ ಕೋರ್ಟ್ ತನಕನೂ ಕೇಸ್ಗಳನ್ನು ತೆಗೆದುಕೊಂಡು ಹೋಗ್ಬೋದು. ಅದೊಂದು ಆ ರೀತಿಯ ವಿವಾದಗಳು ಉಂಟಾಗುತ್ತೆ. ನಂತರ ಹತ್ತನೇ ಭಾವದ ಉಪನಕ್ಷತ್ರಾಧಿಪತಿ ಹತ್ತನೇ ಭಾವದ ಉಪನಕ್ಷತ್ರಾಧಿಪತಿ ಆರು ಎಂಟು ಹನ್ನೆರಡಕ್ಕೆ ಸಂಬಂಧಿಸಿದ್ದೇ ಅದರಲ್ಲಿ ವೃತ್ತಿಯಿಂದ, ವೃತ್ತಿಯ ಕಾರಣದಿಂದ ಹೆಸರು ಸಂಪಾದನೆ ಗಳಿಸುವುದರಲ್ಲಿ ಹೆಚ್ಚಿನ ಪ್ರಮಾಣದ ತೊಂದರೆ ತೊಡಕುಗಳು ಉಂಟಾಗುತ್ತವೆ. ಅದರಿಂದ ವಿವಾದಗಳು ಉದ್ಭವಿಸುತ್ತವೆ. ಇನ್ನು ಹನ್ನೊಂದನೇ ಭಾವದ ಉಪನಕ್ಷತ್ರಾಧಿಪತಿ ಸ್ನೇಹಿತರಿಂದ, ವಾಣಿಜ್ಯ ಮಳಿಗೆಗಳಿಂದ, ಮನೆಗಳಿಂದ, ಜಾಗಗಳಿಂದ, ಇವುಗಳಿಂದ ವಿವಾದವನ್ನು ತಂದುಕೊಡ್ತವೆ. ಈ ರೀತಿಯ ವಿವಾದಗಳು ಹನ್ನೊಂದನೇ ಮನೆಯ ಉಪನಕ್ಷತ್ರಾಧಿಪತಿಯಿಂದ ಬರುತ್ತೆ. ಇನ್ನು ಹನ್ನೆರಡನೇ ಭಾವದ ಉಪನಕ್ಷತ್ರಾಧಿಪತಿ ಆರು ಎಂಟು ಹನ್ನೆರಡಕ್ಕೆ ಸಂಬಂಧಿಸಿದ್ದೇ ಆದಲ್ಲಿ ಗೃಹ ಕಾರ್ಯಗಳಿಂದ, ಅಂದರೆ ಮನೆಯ ಕೆಲಸಗಳಿಂದ ಅಥವಾ ರಫ್ತು ವ್ಯವಹಾರಗಳಿಂದ, ವಿದೇಶ ವ್ಯವಹಾರಗಳಿಂದ, ಅನೈತಿಕ ಕಾರ್ಯಚಟುವಟಿಕೆ ಮಾಡುವುದರಿಂದ, ಇವುಗಳಿಂದ ವಿವಾದಗಳು ಉಂಟಾಗಿ ಅವು ಕೋರ್ಟಿನಲ್ಲಿ ಸಮಾಗಮಗೊಳ್ಳಬೇಕಾಗುತ್ತೆ. ಈ ಸಂದರ್ಭದಲ್ಲಿ ಏನಾದರೂ ಪ್ರತಿ ಮನೆಯ ಹಿಂದಿನ ಮನೆ ಆ ಮನೆಯ ಕಷ್ಟಗಳನ್ನು ತೊಡೆದುಹಾಕುತ್ತೆ. ಆರಕ್ಕೆ ಐದು ವ್ಯಯಭಾವ, ಹಾಗಾಗಿ ಆರರ ತೀಕ್ಷ್ಣತೆಯನ್ನು ಐದು ಕಡಿಮೆ ಮಾಡುತ್ತೆ. ಎಂಟಕ್ಕೆ ಏಳು, ಏಳು ಎಂಟರ ತೀಕ್ಷ್ಣತೆಯನ್ನು ಏಳು ಕಡಿಮೆ ಮಾಡುತ್ತೆ. ಹನ್ನೆರಡು ವ್ಯಯ, ಹನ್ನೆರಡಕ್ಕೆ ಹನ್ನೊಂದು ಏನಾದರೂ ಇದ್ದಲ್ಲಿ ಹಿಂದಿನ ಮನೆ ಅದು ಅದರ ತೀಕ್ಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಒಟ್ಟು ದಶಾಭುಕ್ತಿಯಲ್ಲಿ ಆರು ಎಂಟು ಹನ್ನೆರಡು ಇದ್ದಾಗ ಈ ರೀತಿಯ ವಿವಾದಗಳು ಉಂಟಾಗಿ ಸಮಸ್ಯೆಗಳಿಗೆ ಸಿಲುಕಬೇಕಾಗುತ್ತೆ. ಇದು ಉಪನಕ್ಷತ್ರಾಧಿಪತಿಗಳಿಂದ ಬರುವಂತಹ ವ್ಯಾಜ್ಯಗಳ ಪರಿಚಯ. ಇದು ಈ ವಿಡಿಯೋ ನಿಮಗೆ ಅರ್ಥ ಆಯಿತು ಅಂತ ಹೇಳಿ ನಾನು ಭಾವಿಸ್ತೇನೆ. ಅರ್ಥ ಆಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇನ್ನೊಂದು ವಿಚಾರ, ಈ ವಿಚಾರಗಳನ್ನು ನೋಡುವಾಗ ರಾಹು, ಕೇತು, ಶನಿಗಳನ್ನು ಮರೆಯಬಾರದು. ಅಂತರ್ಭುಕ್ತಿಯಲ್ಲಿ ಆ ಗ್ರಹಗಳ ಸಂಬಂಧ ಒಳ್ಳೆಯದಾಗಿದ್ದಲ್ಲಿ ಅವುಗಳ ತೀಕ್ಷ್ಣತೆ ಕಡಿಮೆ ಆಗುತ್ತೆ. ಸರಿ ಇಲ್ಲದೇ ಇದ್ದಲ್ಲಿ ಅದ ಅದರ ಪ್ರಭಾವ ಇನ್ನೂ ಹೆಚ್ಚಾಗುತ್ತೆ. ಈ ವಿವಾದಗಳು ಕೊನೆಗೊಳ್ಳುವುದು ಯಾವ ಯಾವಾಗ ಅಂತಂದರೆ ಹನ್ನೊಂದನೇ ಭಾವ ಅತ್ಯಂತ ಬಲಶಾಲಿಯಾಗಿರಬೇಕು ಮತ್ತು ಆ ಗ್ರಹದ ದಶಾಭುಕ್ತಿ ನಡೀತಾ ಇದ್ದಲ್ಲಿ ದಶಾಭುಕ್ತಿ ಅಂತರ ಅಂತರಭುಕ್ತಿಯನ್ನು ಯಾವ ಕಾರಣಕ್ಕೂ ಮರೆಯಬಾರದು. ಅಂತರಭುಕ್ತಿಯೇ ಇದೆಲ್ಲದಕ್ಕೂ ಉತ್ತಮ ಉದಾಹರಣೆಯಾಗಿ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಅಂತರ್ಭುಕ್ತಿ ಇದರ ಯೋಗ್ಯತೆಯನ್ನು, ಈ ವಿವಾದದ ಯೋಗ್ಯತೆಯನ್ನು ಅಳೆದು ತೋರಿಸುವಂಥದ್ದು ಅಂತರ್ಭುಕ್ತಿ. ಹೀಗಾಗಿ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ಅಕ್ಷರಗಳು ಕಾಣದೇ ಇದ್ದಲ್ಲಿ ನಾನೀಗ ಹೇಳಿದ್ದನ್ನು ಒಮ್ಮೆ ನೀವು ಪುನಃ ಬರೆದುಕೊಂಡ್ರೆ ನಿಮಗೆ ಇದರ ಪರಿಚಯ ಸರಿಯಾಗಿ ಸಿಗುತ್ತೆ. ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.